ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸಂಕ್ರಾಂತಿ ಹಬ್ಬ ಅಂತ ಅಂದರೆ ಎಲ್ಲ ಹೆಣ್ಣು ಮಕ್ಕಳ ಒಂದು ಸಂಭ್ರಮದ ಹಬ್ಬ ಅಂತ ಹೇಳಬಹುದು. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತ ಪ್ರತಿ ಸತಿ ಹೇಳ್ತಾ ಇರ್ತೀವಿ. ಹಾಗೆ ಪ್ರತಿ ವರ್ಷ ಹಬ್ಬ ಬಂದಾಗ ಆ ಎಳ್ಳು ಬೆಲ್ಲವನ್ನು ತಯಾರಿಸಿ ಮನೆ ಮನೆಗೆ ಹೋಗಿ ಹಂಚಿ ನಮ್ಮ ಪ್ರೀತಿ ಪಾತ್ರರನ್ನ ಮಾತಾಡ್ಸ್ಕೊಂಬರೋದೇ ಒಂದು ದೊಡ್ಡ ಹಬ್ಬ. ಯೂಟ್ಯೂಬ್ ಚಾನಲ್ನ ಮೂಲಕ ಇವತ್ತು ಸಂಕ್ರಾಂತಿ ಹಬ್ಬದ ಸ್ಪೆಷಲ್ ಮಕ್ಕಳಿಗೆ ತುಂಬ ಇಷ್ಟ ಆಗುವಂತಹ ಸಕ್ಕರೆ ಅಚ್ಚನ್ನು ಹೊರಗಡೆಯಿಂದ ತರೋ ಬದಲು ಮನೆಯಲ್ಲೇ ಮಾಡಬಹುದು. ಹೇಗೆ ಮಾಡೋದು ಅನ್ನೋದನ್ನ ತಿಳ್ಕೊಳ್ಳೋಕೆ ಇವತ್ತು ನಾನು ನನ್ನ ಅಡುಗೆ ಪಾರ್ಟ್ನರ್ ಯೂಟ್ಯೂಬ್ ಚಾನಲ್ನ ಮೂಲಕ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗಿದ್ರೆ ನಾನು ಮಾಡ್ತಾ ಇದ್ದೀನಿ ಅಂದರೆ ಖಂಡಿತವಾಗ್ಲೂ ಇಲ್ಲ, ನಾನೊಬ್ರು ಮನೆಗೆ ಬಂದಿದ್ದೀನಿ, ಕಾಯ್ತಾ ಇದ್ದಾರೆ. ಸೊ ತಡ ಮಾಡೋದು ಬೇಡ. ಫಸ್ಟ್ ಟೈಮ್ ನಾನು ಅಡುಗೆ ಪಾರ್ಟ್ನರ್ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವೀಡಿಯೋಸ್ಗಳಿಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗಿದ್ರೆ ನಾನಿವತ್ತು ಬಂದಿರೋದು ಲಕ್ಷ್ಮಿ ಬೆಳ್ವಾಟ್ ಅವರ ಮನೆಗೆ. ಅಚ್ಚನ್ನು ಹೇಗೆ ಮಾಡೋದು ಅನ್ನೋದನ್ನು ಈಸಿಯಾಗಿ ಹೇಳ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ನೀವು ಆಲ್ರೆಡಿ ಟ್ರೈ ಮಾಡಿರ್ಬೋದು, ಆಂಟಿ ಏನಾದರೂ ಡಿಫ್ರೆಂಟಾಗಿ ಹೇಳ್ಕೊಡ್ತಾರೆ ನೋಡೋಣ. ಕರೆಕ್ಟಾಗಿ ಲಕ್ಷ್ಮಿ ಆಂಟಿ ಮನೆಗೆ ಎಂಟ್ರಿ ಕೊಡ್ತಾ ಇದೀವಿ. ಹಾಯ್ ಆಂಟಿ,
ಹಾಯ್ ಕೃತಿಕಾ, ಬಮ್ಮ.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಯಾ, ನಿನಗೂ ತಮಗೂ.
ಓಕೆ ಆಂಟಿ, ಈಸಿಯಾಗಿ ಮನೆಯಲ್ಲೇ ಸಂಕ್ರಾಂತಿ ಹಬ್ಬಕ್ಕೆ ಸಕ್ಕರೆ ಅಚ್ಚನ್ನ ಈ ಸಂಕ್ರಾಂತಿ ಹಬ್ಬದಲ್ಲಿ ಮುಖ್ಯ ಅದು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಯಾ,
ಸೊ ಅದನ್ನ ನೀವು ಮನೆಯಲ್ಲೇ ಮಾಡ್ತೀನಿ ಅಂತ ಅಂದ್ರಿ. ಬೇಕು ಮೊದಲಿಗೆ?
ಇದ್ರೆ ಒಂದು ಅರ್ಧ ಗಂಟೆ ಸಾಕಾಗುತ್ತೆ, ಒಂದು ಅರ್ಧ ಕೆ ಜಿ ಮುಕ್ಕಾಲು ಕೆ ಜಿ ಮಾಡೋಕ್ಕೆ.
ಓಕೆ,
ಒಬ್ಬರಿದ್ರೆ ಸ್ವಲ್ಪ ಕಷ್ಟ ಆಗುತ್ತೆ, ಅದನ್ನು ತೆಗೀದು ಇದು ಮಾಡೋದು, ಅದನ್ನು ಜೋಡಿಸ್ಕೋಬೇಕು.
ಹಾಂ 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 ಓಕೆ
ಪ ಅದು ಸೋಸ್ಕೊಂಡ್ಬಿಟ್ರೆ ಈ ಎರಡು ಸ್ಟವ್ ಮೇಲೆ ಸಣ್ಣ ಉರಿ ಮೇಲೆ ಇಟ್ಬಿಟ್ರೆ ಬೇಗ ಆಗುತ್ತೆ, ಅಂದರೆ ಅಷ್ಟೇ ನೀಟು ಬರುತ್ತೆ, ನಮ್ಗೆ ಖುಷಿನೂ ಆಗುತ್ತೆ ಮನೇಲಿ ಮಾಡಿದ್ವಿ ಅಂತ ಹೇಳ್ಬಿಟ್ಟು.
ಓಕೆ ಓಕೆ ಹೌದು, ಹೈಜಿನ್ ಆಗಿರುತ್ತೆ.
ಯಾ ಯಾ ಹೈಜೀನ್ ಆಗಿರುತ್ತೆ ಅಷ್ಟೇ, ಯಾವುದೇ ಇಲ್ಲ, ಒಂಥರ ಪ್ಯೂರ್ ವೈ ವೈಟ್ ಬರುತ್ತೆ.
ಹೌದು, ಯಾವ ಕಲರ್ ಆ್ಯಡೆಡ್ ಇಲ್ಲ, ಏನಿಲ್ಲ.
ಇನ್ನೂ ಅದಕ್ಕೆಲ್ಲ ಎಲ್ಲ ಸೋಸಿರ್ತೀವಿ, ಹಾಲು ಹಾಕಿ ಸೋಸ್ಬೇಕು ಸಕ್ಕರೆನ ಎರಡು ಸಲ.
ಹಾಂ ಹಾಂ ಓಕೆ ಓಕೆ. ಸೊ ನಮ್ಗೆ ಹೇಳ್ಕೊಡ್ತೀರಾ ಈಗ?
ಏನ್ ಬಮ್ಮ
ಸಕ್ಕರೆ ಹಚ್ಚು ಮಾಡಲಿಕ್ಕೆ ಈ ಹಚ್ಚುಗಳನ್ನು ಈ ಥರ ಡಿಸೈನ್ಸ್ ಎಲ್ಲ ಬರುತ್ತಲ್ಲ, ಇದ್ರ ಹೆಸರು ಏನಂತ ಕೇಳಬೇಕು ಅಂತ ಕೇಳಬೇಕಾಗುತ್ತೆ.
ಸಿಗ್ ಸಿಗುತ್ತೆ. ಸಕ್ಕರೆ ಹಚ್ಚಿನ ಮಾಡಿ ವುಡನ್ ಇರುತ್ತಲ್ಲ, ಸಕ್ಕರೆ ಹಚ್ಚಿನ ಮಾಡಿ
ಹಾಂ, ಸೊ ಇದು ನಾರ್ಮಲ್ಲಾಗಿ ವೈಟ್ ಕಲರ್ ಅಂದರೆ ಸ್ಕ್ವೇರ್ ಶೇಪ್ ಬರುತ್ತಲ್ಲ ಅದು.
ಎಲ್ಲ ಕಡೆ. ಹಾಂ,
ಹಾಗೆ ಇಲ್ಲಿ ಹಾಂ ಇದು ಕೂಡ ತುಂಬ ಫೇಮಸ್ಸು, ತಾವ್ರೆ ಗಣಪತಿ ಅಚ್ಚು. ಸೊ ನಮ್ಗೆ ಯಾವ ಶೇಪ್ ಬೇಕು ಅದೆಲ್ಲ ಮಾರ್ಕೆಟಲ್ಲಿ ಸಿಗ್ತಾ ಇರುತ್ತೆ.
ಯಾ ಸಿಗುತ್ತೆ. ಹ್ಞೂ,
ಓಕೆ, ಇದು ಮಣೆಗಳು ಎಷ್ಟಾಗ್ಬೋದು ಒಂದು ಅಂದಾಜು?
ಅಷ್ಟು ಜಾಸ್ತಿ ಏನಿಲ್ಲ, ಒಂದು ಮೂವತ್ತು ನಲ್ವತ್ತು ರೂಪಾಯಿ ಒಂದು ಏನೋ ಇರುತ್ತೆ ಅಷ್ಟೇನೆ. ಸುಮಾರು ದಿವಸ ಆಯ್ತು ತೊಗೊಂಡು, ಜಾಸ್ತಿ ಏನಿಲ್ಲ ಅದು.
ಓಕೆ, ಹಾಂ, ಈಗ ಎರಡು ಗ್ಲಾಸ್ ಎರಡು ಪಾವು ಸಕ್ಕರೆ
ಈ ಸಣ್ಣ ಸಣ್ಣದಾದರೆ ಅದೇ ಒಂದು ನೀರು ಯಾವ ಅದನ್ನು ನೀರಿಗೆ ಹಾಕಿಟ್ಬಿಟ್ಟೆ, ಅದು ತಣ್ಣೀರು ತಣ್ಣೀರು ಹಾಕಿಬಿಟ್ರೆ ಕರಗುತ್ತೆ.
ಹ್ಞೂ ಹಾಕ್ಬೇಕಾ, ಬಿಸಿನೀರು ಹಾಕ್ಬೇಕಾ? ಓಕೆ, ಹಾಂ
ಆಮೇಲೆ ಅದನ್ನು ತಗೊಂಡು ಸಣ್ಣ ಉರಿ ಮೇಲೆ ಇದು ಒಂದಷ್ಟು ಹಾಲು ಹಾಕಿಬಿಟ್ಟು, ಒಂದು ಕಾಲು ಕಪ್ ಹಾಲು ಹಾಕಿಬಿಟ್ಟು, ಒಂದು ಫಸ್ಟ್ ಒಂದು ಎರಡು ಮೂರು ಸ್ಪೂನು ಅದನ್ನು ಕುದಿಯೋಕೆ ಬಂದಾಗ ಅದು ಬಂದ್ಬಿಡ್ತದೆ ಮೇಲೆ ಎಲ್ಲ ಕೊಳೆ.
ಹಾಂ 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 ಹೌದು ಹೌದು.
ಅದನ್ನು ಸೋಸ್ಕೊಂಡು ತಿರುಗಿ ಇನ್ನೊಂದ್ಸಲ ಮತ್ತೆ ಇನ್ನೊಂದು ಎರಡು ಮೂರು ಸ್ಪೂನ್ ಹಾಲು ಹಾಕಿ ಮತ್ತೆ ಇನ್ನೊಂದ್ಸಲ
ಓಕೆ ಓಕೆ, ಎರಡು ಕಪ್ ಸಕ್ಕರೆಯನ್ನು ನೀರಲ್ಲಿ ಹಾಕಿ ಒಂದು ಎರಡು ಸತಿ ಚೆನ್ನಾಗಿ ತೊಳೆದು ನೆನೆ ಹಾಕಿ ಕರಗಿದ ನಂತರ ಸ್ವಲ್ಪ ಸ್ವಲ್ಪ ಹಾಲು ಹಾಕಿ ಇಲ್ಲಿ ಕುದಿಸ್ಕೊಳಕ್ಕಿಟ್ಟಿದ್ದಾರೆ.
ಸ್ವಲ್ಪ ಸ್ವಲ್ಪ ಹಾಲು ಹಾಕಿ ಎರಡು ಎರಡು ಸಲ ಒಂದು ಕಾ ಒಂದು ಕಾಲು ಕಪ್ನಲ್ಲಿ ಒಂದು ಎರಡು ಸಲ ಹಾಲು ಹಾಕಿಬಿಟ್ರೆ ಅದು ಕ್ಲೀನಾಗಿ ಕುದ್ದಾಗೆ ಅದು ಮೇಲೆ ಬಂದುಬಿಡ್ತದೆ ಗಲೀಜೆಲ್ಲ.
ಸೋಸ್ಕೊಂಡಾದ್ಮೇಲೆ ಹಾಂ, ಸೊ ಈ ಥರ ಸ್ಟಿರ್ ಮಾಡ್ತಾ ಇರಬೇಕು.
ಯಾ, ಇದನ್ನು ಬಿಡಬಾರ್ದು ಇದನ್ನು, ಇಲ್ಲಾಂದರೆ ಈ ಏನು ಇದ್ರ ಪೇಡೆ ಥರ ಬಂದುಬಿಡ್ತದೆ, ಗಟ್ಟಿ ಬಂದುಬಿಡ್ತದೆ.
ಹ್ಞೂ
ಇದು ಹೀಗೆ ತಿರುತ್ತಾ ಇರ್ಬೇಕು ಇದನ್ನು.
ಹ್ಞೂ ಹ್ಞೂ ಹ್ಞೂ
ಇವಾಗ ಇದು ಆಲ್ರೆಡಿ ಬಂದಿದೆ. ಇವಾಗ ಇನ್ನು ಒಂದು ನಿಮಿಷದಲ್ಲೇ ಇದು ಆಯಿತು. ಇದು ಇವಾಗ ಅಷ್ಟೇ.
ಹ್ಞೂ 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 ಹ್ಞೂ
ಮೊಸರು ಹಾಕಿದರೆ ಇನ್ನೂ ಸಾಫ್ಟ್ನೆಸ್ ಬರುತ್ತೆ.
ಓ
ಒಂದು ಸ್ಪೂನ್ ಮೊಸರು ಹಾಕಿ ಅದು ಸೋಸಿದರೆ ಇನ್ನೂ ಸಾಫ್ಟ್ ಬರುತ್ತೆ.
ಹಾಂ ಹಾಂ ಓಕೆ. ನಿಮ್ಗಿದು ಯಾರು ಹೇಳ್ಕೊಟ್ಟಿದ್ದ ಆಂಟಿ?
ನಾನು ನನಗೆ ಸ್ವಲ್ಪ ಇಂಟ್ರೆಸ್ಟ್ ಇದೆ ಎಲ್ಲದರಲ್ಲೂ, ಹಾಗೆ ನಾನು ಕಲ್ತ್ಕೊಂಡದ್ದು.
ಓಕೆ, ಹಾಂ, ಓಕೆ
ಇದು ಯಾರೂ ಹೇಳ್ಕೊಟ್ಟಿಲ್ಲ ನನಗೆ.
ಓಕೆ. ಯಾರ್ಯಾರಿದ್ದಾರೆ ಆಂಟಿ?
ಇಬ್ಬರೇ ನಾವು, ಹಸ್ಬೆಂಡ್, ಮಕ್ಕಳಿಬ್ಬರು ಅಮೇರಿಕಾದಲ್ಲಿದ್ದಾರೆ.
ಹಸ್ಬೆಂಡ್ ಇರೋದು. ಓಕೆ. ಮೂಲತಃ ಬಿಜಾಪುರ?
ಬಿಜಾಪುರ.
ಓಕೆ, ಅಲ್ಲಿ ಯಾವ ಊರು ಆಂಟಿ?
ಬಿಜಾಪುರ ಹತ್ರ ನಮ್ಮದು ಬಿಜಾಪುರ ಜಿಲ್ಲೆ, ಇದು ತಾಲೂಕು ಮುದ್ದೇಬಿಹಾಳು.
ಹಾಂ,
ನಮ್ಮದು ಊರ ಹೆಸರು ಬಸರಕೋಡು.
ಓಕೆ. ಅದು ಸ್ಟಿರ್ ಮಾಡಿಲ್ಲ ಅಂದರೆ ಗಂಟಾಗೋ ಚಾನ್ಸಸ್ ಇರುತ್ತೆ ಅದು.
ಗಂಟೆಲ್ಲ ಕಾಳು ಕಾಳು ಬರುತ್ತೆ,
ಓ ಓಕೆ ಓಕೆ. ಸಕ್ಕರೆ ಹಾಗೆ ಸಕ್ಕರೆ ಕಚ್ಚಿದಂಗೆ ಆಗತ್ತೆ.
ಸ್ಮೂ ಯಾ ಸ್ಮೂತಾಗಿ ಬರೋಲ್ಲ. ಇದು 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 ಬಂದುಬಿಟ್ಟು ಇದು ನೊರೆ ಬಂತಂದರೆ ಸ್ಮೂತಾಗಿ ಬರೋಲ್ಲ ಅವಾಗ.
ಹಾಂ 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 ಓಕೆ.
ಇದು ಆಮೇಲೆ ಸ್ವಲ್ಪ ಕಡೆಗೆ ಇಟ್ಕೊಂಡು ಹಿಂಗೆ ಇದು ಮಾಡ್ತಾ ಇರ್ತೀವಿ.
ಸ್ವಲ್ಪ ಸ್ಟಿರ್ ಮಾಡಿಕೊಂಡು.
ಯಾ,
ತುಂಬ ಬಿಸಿ ಹವೆಲಾದರೆ ಮಾಡೋಕ್ಕಾಗಲ್ಲ, ಸಿಮ್ಮಲ್ಲೇ ಮಾಡಬೇಕು.
ಸಿಮ್ಮಲ್ಲೇ ಮಾಡ್ಬೇಕು. ಬಿಸಿಗೆ ಒಂದು ನಿಮಿಷಕ್ಕೆ ಇದಾಗಿಬಿಡ್ತದೆ ಅದು, ನೊರೆ ಬಂದ್ಬಿಡ್ತದೆ.
ಹ್ಞೂ ಹ್ಞೂ. ಸೊ ನೊರೆ ಬರದೇ ಇರೋ ಥರ.
ನೊರೆ ಬರಲಾರ್ದಂಗೆ ನೋಡಿಕೊಂಡು ಆರಿ ಸ್ವಲ್ಪ ಇದಾದಮೇಲೆ ಸೈಡ್ ಇನ್ನೇನು ಬರ್ತದೆ ಅನ್ನಂಗೆ ಹಿಂಗೆ ಸೈಡ್ ಇಟ್ಕೊಂಡು,
ಹ್ಞೂ ಹ್ಞೂ ಹ್ಞೂ
ಇವಾಗ ನೋಡಿ ಹಿಂಗೆ ಬರ್ತದೆ ಅಂದಾಗೆ ಸೈಡ್ ಇಟ್ಕೊಂಡು ಈ ಥರ ತಿಕ್ಬಿಟ್ಟು ಮತ್ತೆ ಮತ್ತೆ ಇಡಬೇಕು, ಅದು ಬಂದ್ಬಿಡ್ತದೆ ಅವಾಗ.
ಓಕೆ. ಹ್ಞೂ. ಇದಕ್ಕೆ ಪೇಷನ್ಸ್ ಬೇಕು ಆ್ಯಕ್ಚುಲಿ.
ಅದು ನೊರೆ ಯಾ ಯಾ ಇಲ್ಲಾಂದ್ರೆ ಕೆಟ್ಟೋಗ್ಬಿಡುತ್ತೆ.
ಮುಂಚೆ ಥರ ತುಂಬ ಹಂಚೋದು ಇಲ್ಲ, ಹತ್ತು ಮನೆ ಮ್ಯಾಕ್ಸಿಮಮ್ ಹದಿನೈದು.
ಹೌದು, ಸುಮ್ಮನೆ ಅದಕ್ಕೆಲ್ಲ ಒಂದು ಕಪ್ಪಲ್ಲಿ ತೊಗೊಂಡೋಗ್ಬಿಟ್ಟು ಎಲ್ರಿಗೂ ಎಸಿಟ್ಕೊಳ್ತಾರೆ, ಅದನ್ನು ಅನ್ಸೋದಿಲ್ಲ ಇವಾಗ ಆ ಥರ.
ಮಕ್ಕಳು ಎಲ್ಲ ಆಲ್ರೆಡಿ ಕೆಲಸ ವರ್ಕಿಂಗಲ್ಲಿದ್ದಾರೆ.
ಅಲ್ಲಿ ಅಲ್ಲಿ ಹೌದು, ಅಲ್ಲಿ ಅಲ್ಲಿ ಹೋದಾಗ ಅವರು ಅವರು ಈಗ ಎಲ್ಲರೂ ದೊಡ್ಡವರಾಗಿದ್ದಾರೆ ಅಷ್ಟೇ.
ಓಕೆ. ಹಾಂ ಹಾಂ.
ನಮ್ಮ ಪಾಡಿಗೆ ನಾವು ಇದ್ಬಿಟ್ಟು ಬರೋದು ಅಷ್ಟೇ. ಅಲ್ಲಿ
ಸೊ ಅವರೆಲ್ಲ ಯಾವಾಗ ಫ್ರೀಕ್ವೆಂಟ್ ಅಂತಂದರೆ ಎಷ್ಟು ಫ್ರೀಕ್ವೆಂಟಾಗಿ ಬರ್ತಿರ್ತಾರೆ?
ನಾವು ನಾವು ಹೋಗ್ತಿರ್ತೀವಿ ಟೂ ಇಯರ್ಸ್ ತ್ರೀ ಇಯರ್ಸ್ಗೆ ಒಂದ್ಸರಿ.
ನೀವು ಹೋಗ್ತಿರ್ತೀರ ಮದ್ರಾಸ್ಗೆ? ಹಾಂ,
ಅವರು ಟೈಮ್ ಆದಾಗ ಬಂದು, ಮೊನ್ನೆ ಮಗಳು ಸೊಸೆ ಬಂದು ಹೋದರು ಅಷ್ಟೇ.
ಓಕೆ.
ಈಗ ಹಂಗಂತ
ಒನ್ಸ್ ಹೋಗ್ತಾ ಇರ್ತೀರಿ ಇಲ್ಲಿಗೂ ಅಲ್ಲಿಗೂ, ಹೆಂಗನ್ಸುತ್ತೆ?
ಇಲ್ಲ ಇಲ್ಲ, I am ಇದು ಹೋಮ್ ಸಿಕ್ ಆಗ್ಬಿಡ್ತದೆ. ನಾವು ಇಂಡಿಯಾ is best ಅಂತ
ಇರೋಕ್ಕಾಗಲ್ಲ, ಅಲ್ಲಿ ಹೋದ್ರೆ ಇರೋಕ್ಕಾಗಲ್ಲ ಅಂತೀರ.
ಇರೋಕ್ಕಾಗಲ್ಲ. ನೀವು ಏನೇ ಫುಲ್ಲು ಎಲ್ಲರೂ ಇರ್ತಾರೆ ಮನೆಯಲ್ಲಿ, ಆದ್ರೂ ಒಂಥರ ಏನೋ ಹೋಪ್ ಇದು ಸ್ವತಂತ್ರ ಇರೋಲ್ಲ, ಹಂಗಾಗ್ತದೆ.
ಹ್ಮ್ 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 ಹಾ, ಇರೋ ತನಕ ಮಾತ್ರ ಅಯ್ಯೋ ಅಲ್ಲಿಗೆ ಹೋಗ್ಬೇಕು, ಅಲ್ಲಿ ಹೋದ್ರೆ ಚೆನ್ನಾಗಿರುತ್ತೆ ಅನ್ನೋ ಥರ ಒಂದು.
ಅದು ಫಸ್ಟ್ ಟೈಮ್ ಅದು ಒಂದು ಒಂದು ಒನ್ ಅವರ್ ಟೂ ಅಷ್ಟೇ, ಆಮೇಲೆ ಬೋರ್ ಆಗ್ಬಿಡ್ತದೆ. ಈಗ ಎಲ್ಲ ನೋಡಿದ್ದೀವಲ್ಲ ಆಲ್ಮೋಸ್ಟ್, ನಾವು ಸುಮಾರು ಇಪ್ಪತ್ತು ವರ್ಷದಿಂದ ಹೋಗಿ ಬಂದು ಮಾಡ್ತಾಯಿದ್ವಿ, ಹಾಗಾಗಿ ಯಾವುದು ಇಂಟ್ರೆಸ್ಟ್ ಇಲ್ಲ ಇವಾಗ.
ಹಾ ಹಾ ಹಾ. ಹ್ಮ್ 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 ಹ್ಮ್. ಸೊ ಆಲ್ಮೋಸ್ಟ್ ಗಟ್ಟಿ ಆಗ್ತಾ ಇದೆ.
ಆಯ್ತು ಆಯ್ತು, ಇನ್ನೊಂದು ಅದೇ ಸ್ವಲ್ಪ ಜಾಸ್ತಿ ಇದೆ ಅದು, ಅದನ್ನೆಲ್ಲ ಹಾಕೊಂಡೆಲ್ಲ ಹಾಗಾಗಿ
ಹ್ಮ್ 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 ಹ್ಮ್.
ಆಂಟಿ ಸ್ಪೆಷಲ್ ಇನ್ನೇನೇನು? ಆಂಟಿ ತುಂಬ ಚೆನ್ನಾಗಿ ಮಾಡೋದು ಯಾವುದು ಅಂತ?
ನಾನು ಎಲ್ಲ ಇದು ಒಬ್ಬಟ್ಟು ಅದು ಅವತ್ತು ಮೊನ್ನೆ ಇದರಲ್ಲಿ ಸ್ಟಾಲಲ್ಲಿ
ಹ್ಞೂ ಹಾಂ ಹೌದು ಹೌದು, ಒಬ್ಬಟ್ಟು ದೋಸೆ ಆ ಕಡೆ ಸೈಡ್.
ದೋಸೆ ದೋಸೆ ಒಬ್ಬಟ್ಟು, ಬಿಳಿ ಒಬ್ಬಟ್ಟು, ಕಾಯಿ ಒಬ್ಬಟ್ಟು, ಹೂ ಬೇಳೆ ಒಬ್ಬಟ್ಟು.
ಹಾಂ ಹ್ಞೂ ಎಷ್ಟು ತೆಳು ಇತ್ತು, ಈಗ ಎಷ್ಟು ಗಟ್ಟಿಯಾಗಿದೆ.
ಈಗ ಗಟ್ಟಿ ಆಗ್ತದೆ, ಗಟ್ಟಿ ಆಗ್ತದೆ.
ಹ್ಞೂ ಹ್ಞೂ ಇದೆ.
ಯಾ ಯಾ
ಸೊ ಈಗ ಅಲ್ಲಿ ರೆಡಿ ಮಾಡ್ಕೊಂಡಿರೋಂಥ ಮಣೆಗೆ ಹಾಕ್ತಾ ಇದ್ದಾರೆ.
ಚಂದ ಹಿಂಗೆ ಇದ್ರ ಥರ ಮ್ಯಾಶ್ ಮಾಡ್ಬೇಕು, ಮಾಡ್ತಾ ಇರ್ಬೇಕು ಇದನ್ನು, ಇದು ಸ್ಪೂನ್ಲೆ.
ಹ್ಞೂ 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 ಓಕೆ.
ಅದು ಅವಾಗ ಹಿಂಗೆ ಇದು ಬರಲ್ಲ, ಇನ್ನೂ ಕಾಳು ಕಾಳು ಬರಲ್ಲ.
ಹ್ಞೂ ಹ್ಞೂ ಹ್ಞೂ
ಓಕೆ,
ಸೊ ಈಗ ಎಲ್ಲನೂ ಆ ಒಂದು ಮಣೆಗೆ ಹಾಕಿಟ್ಟಿದ್ದೀರಾ?
ಹ್ಞೂ ಹಾಕಿದ್ದು ಹಾಕಾಯಿತು. ಇವಾಗ ಅದು ಸ್ವಲ್ಪ ಆರಿದ ಮೇಲೆ ಇದನ್ನು ಸ್ವಲ್ಪ ಸೈಡ್ದೆಲ್ಲ ತೆಗೆದ್ಬಿಟ್ಟು ಅಷ್ಟೇ, ಅದು ಒಂದು ಒಂದು ಎರಡು ನಿಮಿಷದ ಆರ್ಬಿಡುತ್ತೆ.
ಹಾಂ, ಎಷ್ಟು ನಿಮಿಷ ಇಡಬೇಕಾಗತ್ತೆ? ಹೌದಾ?
ಸ್ಕ್ವೇರ್ ಕಟ್ ಮಾಡ್ಕೋಬೋದು ಅಷ್ಟೇ, ಇನ್ನೇನಿಲ್ಲ.
ಅಂದರೆ
ಇದಕ್ಕೆ ಈ ಥರ ವುಡನ್ಗೆ ಹಾಕಬೇಕು, ಬೇರೆ ಅಂತ ಹಾಕೋಕ್ಕಾಗಲ್ಲ.
ಓಕೆ, ಹಾಂ, ಬೇರೆದಕ್ಕೆ ಹಾಕಿದ್ರೆ ಕಚ್ಕೊಳ್ಳುತ್ತೆ ಅಂತ.
ಇದು ಕಚ್ಕೊಡುತ್ತೆ.
ಹಾಂ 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 ಹಾಂ
ಇವಾಗ ನೋಡಿದ್ರೆ ಇವಾಗ ಬಂದ್ಬಿಡ್ತದೆ ಹಿಂಗೆ. ಇವಾಗ ನಾವು ಅದೇ ಸ್ಟೀಲ್ಗೆ ಹಾಕಿದರೆ ಬರಲ್ಲ ಹಂಗೆ.
ಓಕೆ.
ಅದಕ್ಕೆ ಆ ಥರ ಈ ಮಾಡ.
ಅದು ಒಂದು ಹತ್ತು ನಿಮಿಷ ಆಗಿದೆ ಅಂತೆ, ಐದು ನಿಮಿಷ.
ಹಾಂ, ಐದು ನಿಮಿಷ ಐದು ನಿಮಿಷ ಆದಮೇಲೆ ಐದು ನಿಮಿಷ ಆದಮೇಲೆ ನಿಧಾನವಾಗಿ ಅಷ್ಟೇ ಇದು ಬಂದ್ಬಿಡ್ತದೆ.
ಸೊ ಈಗ ಓಪನ್ ಮಾಡ್ತಾ ಇದ್ದೀರಾ? It's ready.
ಇದು ಇದು ಒಂದು ಸೈಡ್ ತೆಗೆದು ಒಂದು ಒಂದು ನಿಮಿಷ ಇಡ್ಬೇಕು ಅಷ್ಟೇ, ಅದು ಆರುತ್ತೆ ಅಲ್ಲ, ಅದು ಇದು ಇದು ಬಂದ್ಬಿಡ್ತದೆ.
ಹಾಂ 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 ಸೊ ಇದು Shape lotus shape.
ಬ ಬನಾನ Banana.
ಓ, ಇದು ಬನಾನಾನಾ? Okay okay. So ನಾವು ಹೆಂಗೆ ಅನ್ಕೋತೀವಿ ಹಂಗೆ. ಸೊ ಇದು ಹಾರ್ಸ್, ಒಂಟೆ, ಒಂಟೆನಾ ಕುದುರೆನಾ?
ಇದು ಹಾರ್ಸ್ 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 ಕುದ್ ಹಾರ್ಸು.
ಹ್ಞೂ, ಕುದುರೆ ಯಾವುದೋ ಒಂದು ನೀವು ಅಂದ್ಕೊಳ್ಳಿ.
ಓಕೆ, ಒಟ್ಟಿನಲ್ಲಿ ಶೇಪ್ ಇದೆ
ಹಾಂ
ಗಣೇಶ.
ಹಾಂ.
ನೋಡಿ,
ಸೊ ಇದು ಓಪನ್ ಮಾಡಿ ಒಂದು ಹತ್ತು ನಿಮಿಷ ಬಿಟ್ಟರೆ ಒಳ್ಳೆಯದು.
ಒಂದು ಒಂದು ಹತ್ತು ನಿಮಿಷ ಬೇಕಾಗಿಲ್ಲ, ಆರ್ಬಿಡ್ತದೆ ಅದು.
ಓಕೆ.
ಇವಾಗ ನಾವು ನೀರಿಗೆ ಹಾಕಿದ ತಕ್ಷಣ ಅದು ತೆಗಿಬೋದು ಅದನ್ನು. ಇವಾಗ ಒರ್ಸೋಕ್ಕೆ ಈ ಮನೇನೂ ಇದಾಗ್ಬಿಡ್ತವೆ, ಹಾಗಂತೇನಿಲ್ಲ.
ಹಾಂ ಹಾಂ.
ಅದು ಒಂದು ಒಂದು ಸೈಡ್ ತೆಗೆದು ತೆಗಿಸುವಾಗ ಒಂದು ಆಗಿರ್ತವೆ. ಬಂದಿದೆ ಅದೃಷ್ಟ, ನನ್ನ ಅದೃಷ್ಟ.
ಅದೃಷ್ಟ ಏನ ಎಕ್ಸ್ಪೀರಿಯನ್ಸ್, ನೀವು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀನಿ ಅಂತ ಅಂದ್ರಿ.
ಹೌದೌದೌದು,
ನಿಜವಾಗ್ಲೂ ಒಂದಕ್ಕಿಂತ ಒಂದು ಬ್ಯೂಟಿಫುಲ್. ನೋಡ್ತಾ ಇದ್ರೆ ಯೂಶಲಿ ಸಕ್ಕರೆ ಅಚ್ಚನ್ನ ನೋಡಿದಾಗ ಅಯ್ಯೋ ತಿನ್ಬೇಕಾ ಅಂತ ಅನ್ಸುತ್ತೆ, ಬಟ್ ಇದು ತುಂಬಾ ತೆಳೂ ಇದೆ.
ಸ್ಮೂತಾಗಿರುತ್ತೆ. ಬಾಯಲ್ಲಿಟ್ರೆ ನಾನು ನೀವು ನಂಬಲ್ಲ, ನನ್ನ ಮಗ ಒಂದು ಕೆ ಜಿ ಮುಂಚೆ ಮಾಡಿಟ್ಬಿಡ್ತಿದ್ವಿ, ಸಂಕ್ರಾಂತಿ ಬರೋಟಿಗೆ ತಿನ್ನಾಕ್ಬಿಡ್ತಿದ್ದ.
ಆಲ್ರೆಡಿ ಕರ್ಕೊಂಡು. ಹ್ಮ್ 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 ಚೆನ್ನಾಗಿರುತ್ತೆ ನಿಜವಾಗ್ಲೂ. ಇದು ಮುಟ್ಟಿದ್ರೆ we can feel it. ಇದು ಇಲ್ಲಿ ನೋಡಿ ಫುಲ್.
ಹೌದೌದೌದು, ಬಂದ್ಬಿಡ್ತದೆ, ಇದಾಗ್ತದೆ ಅದು. ಹ್ಞೂ
ತುಂಬ ಚೆನ್ನಾಗಿದೆ aunty. Thank you so much ನಿಮ್ಮ ಟೈಮಲ್ಲಿ, ಬ್ಯುಸಿ ಟೈಮಲ್ಲಿ ನಮಗೆ ಮಾಡಿಕೊಟ್ಟಿದ್ದಕ್ಕೆ.
ಇಲ್ಲ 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 ಅಲ್ಲ, ಅದು ಬಂದು ಒಳ್ಳೆ ಇಲ್ಲ ಇಲ್ಲ ನನಗೆ ಖುಷಿ ಆಯಿತು. ನೀವು ಇದು ಇದು ಮಾಡ್ಕೋತೀನಿ ಅಂದ್ರಲ್ಲ, ತುಂಬ ಜನಕ್ಕೆ ಇದು ಅಟ್ಲೀಸ್ಟ್ ಇದಾಗ್ತದೆ.
ಹೌದು. ಸೊ ಯಾರು ಇನ್ನೂ ಟ್ರೈ ಮಾಡಿಲ್ಲ, ಯೋಚನೆ ಮಾಡ್ತಾ ಇದ್ದೀರೋ, ದಯವಿಟ್ಟು ಟ್ರೈ ಮಾಡಿ.
ಮಾಡಿ ಅಷ್ಟೇ.
It's really beautiful and ತುಂಬ ತೆಳು ಇದೆ, ಗಟ್ಟಿ ಇಲ್ಲ, ನೋಡ್ತಾ ಇರ್ಬೋದು.
ಹ್ಞೂ, ಇಲ್ಲಿ ಹತ್ತಿರ ನನ್ನ ನನಗೂ ಖುಷಿ ಆಯಿತು. ನಾನು ಮನೆ ಇಲ್ಲಾಂದರೆ ಮಾಡಿ ಇಟ್ಬಿಟ್ಟು ಹೋಗ್ತಾ ಇದ್ರು ಅದು.
ಇಟ್ಬಿಡ್ತಾ ಇದ್ದೆ ಅಂತ. ಸೊ ಹೆಲ್ಪ್ ಆಗ ಹಾಂ ಹೌದು, ಒಬ್ಬರು ಮಾಡಿದ್ರು ಅದ್ರಲ್ಲಿ ನಾನು ಫಸ್ಟ್ ಇರ್ತೀನಿ.
ಈಗ ಅಟ್ಲೀಸ್ಟ್ ಒಂದು ನಾಲ್ಕು ಜನಕ್ಕೇನೋ ಉಪಯೋಗ ಹೆಲ್ಪ್ ಆಗುತ್ತೆ ಅಷ್ಟೇ.
ಮನೆಗೆ ಹೋಗಿ ಖಂಡಿತ ಟ್ರೈ ಮಾಡ್ತೀನಿ, ಯಾಕಂದ್ರೆ ಇನ್ನೂ ನಾನು ತಂದಿಲ್ಲ. ಸೊ ನಾಳೆ ಸಂಕ್ರಾಂತಿ ಹಬ್ಬ ಇದೆ, ಮುಂಚೆನೇ ತೋರಿಸ್ಕೊಟ್ಟಿದ್ದಕ್ಕೆ thank you.
ಓಕೆ, ಹೌದು.
And once again ಮುಂಚಿತವಾಗಿ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ತಮಗೂ ತಮಗೂ ಹೀಗೆ ಹೀಗೆ ಮುಂದುವರೀರಿ ಚೆನ್ನಾಗಿ.
Thank you aunty. ಇನ್ನೂ ಒಂದಷ್ಟು ರೆಸಿಪಿಗಳನ್ನ ನಮಗೆ ಹೇಳ್ಕೊಡಿ ನನ್ನ ಅಡುಗೆ partner YouTube channel.
ಹಾಂ, ಹೇಳೋಣ ಹೇಳೋಣ. okay Okay.
Sankranti ಹಬ್ಬಕ್ಕೆ ಇನ್ನೇನು ಒಂದು ದಿನ ಇದೆ, ಅದಕ್ಕಿಂತ ಮುಂಚೆ ಏನೂ ತಯಾರಿ ಆಗಿಲ್ಲ ಅಂತ ಅಂದರೆ ತಲೆ ಕೆಡಿಸ್ಕೊಳ್ಳೋ ಹಾಗಿಲ್ಲ. ಆಂಟಿ ಆಗಲೇ ಹೇಳ್ತಿದ್ದ ಹಾಗೆ ಹೊರಗಡೆ ಹೋಗಿ ರೆಡಿ ಆಗಿರೋದು ಒಂದಷ್ಟು ತೊಗೊಂಬಂದು ಮಾಡೋದಕ್ಕಿಂತ ಮನೇಲೇ ಇದೆ. ನಾವು ಎಷ್ಟು ಜನ ಕೊಡ್ತೀವಿ ಅನ್ನೋದು ನಮಗೆ ಗೊತ್ತಿರುತ್ತೆ. ಸೊ ಒಂದು ಅಂದಾಜು ಮಟ್ಟಿಗೆ ಮನೇಲೇ ತಯಾರು. ಹಚ್ಚಿನ ಬಗ್ಗೆ ಯೋಚನೆ ಮಾಡೋಂಗಿಲ್ಲ, ಯಾಕಂದರೆ ಅವರೇ ನಮ್ಗೆ ಹೇಳ್ಕೊಟ್ರು, ತುಂಬ ಸುಲಭವಾಗಿ ಹೇಳ್ಕೊಟ್ರು ಸಕ್ಕರೆ ಹಚ್ಚನ್ನ ಹೇಗೆ ಮಾಡೋದು ಅಂತ. ಸೊ ಅದಕ್ಕೆ ಬೇಕಾಗಿರೋದು ಮುಖ್ಯವಾಗಿ ಮಣೆ. ಅದೊಂದನ್ನು ದೇವಸ್ಥಾನಗಳಲ್ಲಿ ಸಿಗುತ್ತೆ, ಅಂಗಡಿಗಳಲ್ಲೂ ಈಸಿಯಾಗಿ ಸಿಗುತ್ತೆ ಅಂದಾಗ ಒಂದು ಸತಿ ಇನ್ವೆಸ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ಪ್ರತಿ ವರ್ಷ ನಾವೇ ಮಾಡ್ಕೋಬೋದು. ಆ್ಯಂಡ್ ತುಂಬ ಸ್ವೀಟಾಗಿ, ತುಂಬ ಸಾಫ್ಟಾಗಿತ್ತು, ತುಂಬ ತೆಳು ಇತ್ತು, ಗಟ್ಟಿನೂ ಇರಲಿಲ್ಲ. ಸೊ ಈ ಒಂದು ಪ್ರಯತ್ನ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಪ್ರಯತ್ನ ಪಟ್ಟು ಚೆನ್ನಾಗಿದೆ ಅಂತ ಅನ್ಸಿದ್ರೆ ಈ ಕಮೆಂಟ್ ಮೂಲಕ ತಿಳಿಸಿ ಹೇಗಿತ್ತು ಅನ್ನೋದನ್ನು ಅಂತ ಹೇಳ್ತಾ ಇವತ್ತಿನ ಈ ಒಂದು ಎಪಿಸೋಡ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋಂದಿಗೆ ನಿಮ್ಮ ಮುಂದೆ ಬರ್ತೀನಿ, ಮತ್ತೊಂದು ಅಡುಗೆ ರೆಸಿಪಿಯೊಂದಿಗೆ. ಅಂಟಿಲ್ then ಮತ್ತೊಮ್ಮೆ ಎಲ್ಲರಿಗೂ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತ ಹೇಳ್ತಾ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತಾ ಕೃತಿಕಾ ಇಲ್ಲಿಗೆ ಮುಗಿಸ್ತಾ ಇದ್ದಾಳೆ. ಮತ್ತೊಂದು ವಿಡಿಯೋಂದಿಗೆ ನಿಮ್ಮ ಮುಂದೆ ಬರ್ತೀನಿ. Until then take care. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಆಶಿಸ್ತೀವಿ.
ಒಂದು ಒಳ್ಳೆ ಮಾತು, ಒಳ್ಳೆ ಮಾತಾಡೋಣ ಅಂತ. ಓಕೆ ಓಕೆ ಓಕೆ.